ಸ್ನೇಹಿತರೆ, 888 creations YouTube ಚಾನಲ್ಗೆ ಸ್ವಾಗತ. Real star Upendra ಅವರ ಮಗ ಆಯುಷ್ ಕೂಡ ಸೈಬರ್ ವಂಚಕ ಕಳುಹಿಸಿದ ಮೆಸೇಜ್ ಸಲೀಸಾಗಿ ನಂಬಿದ್ದಾರೆ. ತಮ್ಮ ತಾಯಿ ಪ್ರಿಯಾಂಕಾ ಅವರಿಗೆ ಕರೆ ಮಾಡಿ ಏನಾಯಿತೆಂದು ವಿಚಾರಿಸದೆ ಹಣವನ್ನು ಕೂಡ ಕಳಿಸಿದ್ದಾರೆ. ಅದು 1,000 ಅಲ್ಲ, 2,000 ಅಲ್ಲ, ಬರೋಬ್ಬರಿ 55,000 ರೂಪಾಯಿ. ಖುದ್ದು ಈ ವಿಚಾರವನ್ನು ಇಂದು ಸೆಪ್ಟೆಂಬರ್ 15 ಉಪೇಂದ್ರ ಮಾಧ್ಯಮದವರು ಎದುರು ಹೇಳಿದ್ದಾರೆ. ನಮಗೆ ಗೊತ್ತಿರುವವರು ಕೆಲವರು ದುಡ್ಡು ಕಳಿಸಿದ್ದಾರೆ. ಕೂಡಲೇ ನಾವು ಇಲ್ಲಿ ಒಂದು ದೂರು ನೀಡಿದ್ದೇನೆ. ಇಂತಹ ಮೆಸೇಜ್ ಬಂದರೆ ದಯವಿಟ್ಟು ಯಾರು ಕೂಡ ದುಡ್ಡು ಕಳಿಸಬೇಡಿ ಎಂದು ಮಾಧ್ಯಮದವರ ಕ್ಯಾಮೆರಾ ಮುಖೇನ ಕೂಡ ಮನವಿಯನ್ನು ಮಾಡಿಕೊಂಡಿರುವ ಉಪೇಂದ್ರ, ನನ್ನ ಮಗ ಕೂಡ ನಿಜ ಇರಬಹುದು ಎಂದುಕೊಂಡು 55,000 ಹಣ ಕಳಿಸಿ ಮೋಸ ಹೋಗಿದ್ದಾನೆ ಎಂದು ಹೇಳಿದ್ದಾರೆ. ಕೇವಲ ನನ್ನ ಮಗ ಮಾತ್ರ ಅಲ್ಲ, ಇನ್ನು ಕೆಲ ಸ್ನೇಹಿತರು ಕೂಡ ಬಂದಿರುವ ಮೆಸೇಜ್ನ ಪ್ರಿಯಾಂಕನೇ ಕಳಿಸಿರಬೇಕು ಎಂದುಕೊಂಡು ಹಣ ಕಳಿಸಿದ್ದಾರೆ ಎಂದಿರುವ ಉಪೇಂದ್ರ, ಯಾರೆಲ್ಲ ಕಳಿಸಿದ್ದಾರೆ ಎನ್ನುವುದು ಗೊತ್ತಿಲ್ಲ, ಎಲ್ಲವನ್ನೂ ಸದ್ಯ ಚೆಕ್ ಮಾಡಬೇಕು ಎಂದು ಹೇಳಿದ್ದಾರೆ. ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಎಂದು ಕೂಡ ಹೇಳಿದ್ದಾರೆ. ಸದ್ಯ Real star Upendra ದಂಪತಿ ಸದಾಶಿವನಗರ ಪೊಲೀಸ್ ಠಾಣೆ ಮೆಟ್ಟಿಲೇರಿ ದೂರು ದಾಖಲಿಸಿದ್ದಾರೆ. ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾಗಳ ಮೂಲಕ ಕೂಡ ತಮ್ಮ ಫೋನ್ ಹ್ಯಾಕ್ ಆಗಿದೆ, ಯಾರು ದುಡ್ಡು ಕಳಿಸಬೇಡಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಉಪೇಂದ್ರ ಮತ್ತು ಪ್ರಿಯಾಂಕ್ ಅವರ ದೂರು ದಾಖಲಿಸಿಕೊಂಡಿರುವ ಪೊಲೀಸರು ಹಣ ಎಗರಿಸಿದ ಚಾಲಕಿ ಹ್ಯಾಕರ್ನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಪೊಲೀಸರ ಕೈಗೆ ಖತರ್ನಾಕ್ ಖೈದಿಮ ಸಿಗುತ್ತಾನ ಎನ್ನುವುದು ನಾವು ಮುಂದೆ ಕಾದು ನೋಡಬೇಕಾಗಿದೆ. ಏನೇ ಆದರೂ ಈ ಜಗತ್ತಿನಲ್ಲಿ, ಈ ಹೊಸ ಯುಗದಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು. ಅವರಿಗಾದ ಪರಿಸ್ಥಿತಿ ನಮಗೂ ಕೂಡ ಆಗ್ಬಹುದು ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ 888 creations YouTube ಚಾನಲ್ಗೆ ಯಾರೆಲ್ಲ SUBSCRIBE ಆಗಿಲ್ಲ, ದಯವಿಟ್ಟು ಈ ಕೂಡಲೇ SUBSCRIBE ಆಗಿ ಸಪೋರ್ಟ್ ಮಾಡಿ. ನಿಮ್ಮದೇನೇ ಅನಿಸಿಕೆ ಇದ್ರೂ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.